ಬಾರೆ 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 ಬಿಂದಿಗೆಯ ಮಾರೆ ತೋರೆ ಬಾರೆ ನನ್ನ ಕುರುಬನ ರಾಣಿ.
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ಲಕ್ಷ್ಮಿ ಮಿನಿ ಬ್ಲಾಗಿಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ನಗ್ನಗ್ತಾ ಖುಷಿ ಖುಷಿಯಾಗಿ ಚೆನ್ನಾಗಿರಿ. Good evening. <laughs> ಬೆಳಗ್ಗೆ ಬ್ಲಾಗ್ ಮಾಡಬೇಕಿತ್ತು, ಸೊ ಬೆಳಗ್ಗೆ ಬ್ಲಾಗ್ ಮಾಡೋಕ್ಕಾಗಿರಲ್ಲ. ಯಾಕೋ ಇವತ್ತು ಒಂಥರ ಇಂಟ್ರೆಸ್ಟ್ ಇರಲ್ಲ ಬ್ಲಾಗ್ ಮಾಡೋಕ್ಕೆ, ತುಂಬ ಬೋರ್ ಆಗ್ತಿತ್ತು. ಹಾಗಾಗಿ ಇವಾಗ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೆಕ್ಕೊಂಡಿರೋದನ್ನ ಹಾಕೋಣ, ಸೊ ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಡೇ ವಿಡಿಯೋ ಇಷ್ಟ ಆಗಿದ್ದರೆ ಏನು ಮಾಡಬೇಕು ಗೊತ್ತಲ್ಲ, ಪ್ಲೀಸ್ ಲೈಕ್ ಶೇರ್ ಕಮೆಂಟ್.
ಏ
ಸೊ ಇವತ್ತು ಯಾಕೋ ನಾನು ಬೆಳಗ್ಗೆ ವೀಡಿಯೋ ಮಾಡೋ ಇಂಟ್ರೆಸ್ಟಲ್ಲಿ ಇರಲಿಲ್ಲ. ಆದರೂ ಬೆಳಗ್ಗೆ ಎದ್ದು ಬಿಸಿನೀರು ಕುಡಿದ್ಬಿಟ್ಟು ಮನೇಲಿ ರವೆ ಇಡ್ಲಿನೂ ಕೂಡ ಚಟ್ನಿ ಮಾಡಿದೆ. ಏನೋ ಒಂದೊಂದು ದಿನ ಆ ಥರ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ. ಕಂಟ್ರೋಲ್ ಇರ್ತೀನಿ, ಬಟ್ ಒಂದೊಂದು ದಿನ ಹಾಗೆ. ಚಂದು ವಿಷಯ ಗೊತ್ತಾ? ಐದು ಕೆ ಜಿ ಮಾವಿನಹಣ್ಣು ಯಾವಾಗ ಬರುತ್ತಪ್ಪೆ? Okay done. ತೋಟದಿಂದ ಡೈರೆಕ್ಟಾಗಿ.
ಅಳ್ತು ಹತ್ತು ಕಣ್ಣು ಏನಾಗವ ನೋಡಿದೀಯಾ? ಇನ್ನು ಎಷ್ಟು ಅಂತ ಹೇಳ್ತೀಯ, ಇನ್ನು ಎಷ್ಟು ದಿವಸ ಅಂತ ಹೇಳ್ತೀಯ? ಯಾವುದು ಅಳ್ತಾನೆ ಇರೋ ನೀನು ಜೀವನ ಪೂರ್ತಿ.
ಆಯಿತು, ಅಳ್ತಾನೆ ಇರ್ತೀನಿ ಬಿಡು.
ಆಯ್ತು, ಅಳ್ತಾನೆ ಇರು.
ಆಯಿತು. ಅವಾಗ ಅಲ್ಲೇ ಎಲ್ಲ ಮೋಸ ಮಾಡೋಗೋದಾದ್ರೆ ಏಂತಕ್ಕೆ?
ಹುಷಾರಿಲ್ಲದೆ ಇರೋದಕ್ಕೆ ಹೇಳ್ತೀನಿ. ಇವಾಗ ಆಲ್ರೆಡಿ ಹುಷಾರಿಲ್ಲ ಲೋ ಬಿ ಪಿ, ಮತ್ತೆ ಅಳು.
ಈಗ ಎಂತ ಕೂಗಾಡ್ತಾ ಇರೋದು?
ಯಾಕೆ ಹಿಂಗೆ ಕೂತಿದ್ದೆ? ತಲೆ ಮೇಲೆ ಕೈ ಇಟ್ಕೊಂಡು ಇಳಿಸು ಕೈ. ಯಾಕಪ್ಪ ಆಗಿದ್ದಾಯಿತು, ಎಲ್ಲ ಮರ್ತ್ಬಿಟ್ಟು ನೆಮ್ಮದಿಯಾಗಿರು. ಮೋಸ ಮಾಡಿದವರೆಲ್ಲ ಚೆನ್ನಾಗಿರಲಿ.
ಹೇಳೋರ್ಗೇನು ಎಲ್ಲ ಚೆನ್ನಾಗೇ ಹೇಳ್ತೀರ.
ನಮಗೇನು ಕಷ್ಟ ಆಗಿಲ್ವಾ ಮರೆಯೋಕ್ಕೆ?
ನಿಂಗೂ ನಿಮ್ಮ ಅಪ್ಪಂಗೆ ನಿಂಗೂ ನಿಮ್ಮ ಅಪ್ಪಂಗೆ ಹೇಳೋಕೇನು ಚೆನ್ನಾಗಿ ಹೇಳ್ತೀರಲ್ಲ నువ్వೇ.
ಹಾಂ, ನಮಗೇನು ಕಷ್ಟ ಆಗಿಲ್ಲ ಮರೆಯೋದಕ್ಕೆ.
ನನ್ನಷ್ಟಾಗಿಲ್ಲ ಅವ್ರಿಗೂ.
ಹಾಂ,
ಏನೀಗ
ಏನಿಲ್ಲ ಅಳ,
ಏಲ್ಲ ಏನು
ಇನ್ನೇನು ಮತ್ತೆ ಅಳೋದ್ಬಿಟ್ಟು ಮಾಡೋ ಕೆಲಸ ನೋಡಿ ನೋಡಿ ಮುಂದಕ್ಕೆ.
ಮುಂದೆ ಏನು
ಏನು ಏನೇನು ಇಲ್ವಾ ಇಲ್ವಾ ಜೀವನ?
ಏನೈತೆ?
ಎದ್ದಲ್ಲಿ ರೆಡಿ ಆಗು. ಏಯ್, ಹಿಂಗೆ ಎಷ್ಟು ದಿವಸ ಅಂತ ಇರ್ತೀಯ?
ಮಮ್ಮಿ ಏನ್ ಮಾಡ್ತಿದ್ಯಾ?
ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಖುಷಿ ಆಗ್ತಿದೆ. ರೀಲ್ಸ್ ಮಾಡೋಕ್ಕೆ ಟೆರೆಸ್ ಮೇಲೆ ಬಂದ್ವಿ. ಸೊ ರೀಲ್ಸ್ ಮಾಡೋಣ ಅಂತ. ಇದೆಲ್ಲ ನೋಡಿ, ಅಲ್ಲಿ ನವಿಲ್ ಕೂಗ್ತಾ ಇದೆ.
Thank you so much ನಮ್ಮ ಮಮ್ಮಿನ ಇಷ್ಟು ಖುಷಿಯಾಗಿರೋ ಥರ ಮಾಡಿರೋದು. Thank you, love you.
Thank you. <laughs> ಯಾ, ಇನ್ನು ಮುಂದೆ ನೋವು ಇದ್ದೇ ಇರುತ್ತೆ, ನೋವು ಇರಲ್ಲ ಅಂತಲ್ಲ, ಯಾರಿಗಿಲ್ಲ ಹೇಳಿ ನೋವು, ಎಲ್ಲರಿಗೂ ಇರುತ್ತೆ. ಬಟ್ ಇನ್ನೂ ಒಂಥರ ನನ್ನ ಜೀವನ ಮತ್ತೆ ಚೇಂಜಸ್ ಆಗಿದೆ, ಬದಲಾಗಿದೆ, ಖುಷಿಯಾಗಿದೆ. ನೋವಿದ್ದೇ ಇರುತ್ತೆ, ಕಣ್ಣೀರಿದ್ದೇ ಇರುತ್ತೆ. ಬಟ್ ಯಾ, ಅತ್ತಾಗೆಲ್ಲ ಕಣ್ಣೀರು ಒರ್ಸೋಕೆ ಕೈ ಇರಬೇಕು. ಬಟ್ ಆ ಕೈಗಳಿಲ್ಲ ಅಂತ ಅಂತ ತುಂಬ ಅತ್ತಿದುಂಟು, ತುಂಬ ಏನೇನೋ ಡಿಸಿಷನ್ ತೊಗೊಂಡಿದ್ದುಂಟು. ಬಟ್ ದೇವ್ರು ನನಗೆ ಒಂದು ಕಿತ್ಕೊಂಡ್ರೆ ಇನ್ನೊಂದು ಕೊಡ್ತಾನೆ ಅಂತ ಯಾರೋ ಹೇಳ್ತಾಯಿದ್ರು. ಬಟ್ ನಾನು ಸುಳ್ಳು ಅಂದ್ಕೊಂಡಿದ್ದೆ. ಬಟ್ ನಿಜವಾಗ್ಲೂ ಯಾವುದನ್ನು ಕಳ್ಕೊತೀವೋ ನಾವು ಪುನಃ ಕೊಟ್ಟೇ ಕೊಡ್ತಾನೆ. ಅದು ಯಾವುದಾದ್ರೂ ಮುಖಾಂತರ ನಾವು ನಿಯತ್ತಾಗಿದ್ದರೆ ಬಂದೇ ಬರುತ್ತೆ ಅನ್ನೋದು ನನ್ನ ಜೀವನನೇ ಪ್ರೂವ್ ಆಗೋಯ್ತು. ಸೊ thank you ನನ್ನ ಜೊತೆ ಇರೋರಿಗೆಲ್ಲರಿಗೂ thank you, thank you so much. ಏನು ಹೇಳಿದೀಗ?
ನಾವೇನು ಚಂದು ಹೇಳೋದಕ್ಕೆ ಟೀ ಕುಡಿತೀನಿ ಅಂತೀಯ, ಅದೇ ನಾನೇನು ಹೇಳ್ಬಿಟ್ರೆ ಒಂದು ತೊಂದರೆ ರಸ ಕುಡಿಯಮ್ಮ, ಒಂಚೂರು ಕುಡಿಯಮ್ಮ ಅಂದ್ರೆ ಅಯ್ಯೋ ನಾನು ಡಯಟ್ ಹಂಗಾಗ್ಬಿಡುತ್ತೆ, ನಾನು ಹಿಂಗಾಗ್ಬಿಡುತ್ತೆ, ನಾನು ಹಂಗೆ ಹಿಂಗೆ ಅಂತ.
ಹಾಂ. ಏಯ್, ನನ್ನ ಜನ್ಮಕ್ಕೇನು ಸಖತ್ತಾಗೆ ಬದುಕ್ತಿದ್ದೀನಿ ರಾಡಿ ಥರ ನಾನು. ಏಕೆ?
ಅದೇ ಟೀ ಕಾಫಿ ಕುಡಿದಂಗೆ ನಿಂದು ಒಂದು ಜನ್ಮನ,
ಏಯ್,
ನಿಂದು ಒಂದು ಜನ್ಮನ,
ಡಯಟ್ ಅಪ್ಪ ತಾ. ಹಲೋ, ಟೀ ಕಾಫಿ ಕುಡಿಯೋ ಜನ್ಮ ಎಲ್ಲರೂ ಬದುಕ್ತಾರೆ, ಕುಡಿದೇನೆ ಬದುಕ್ ತೋರ್ಸ್ರಿ.
ಅದು ಒಂದು ಜನ್ಮನ, ಯಾಕಾದ್ರೂ ಬದುಕಿದ್ಯೋ.
ನನ್ನ ಥರ ಬದುಕ್ಸಕ್ಕೂ ತಾಕತ್ ಬೇಕು. I love you. ಏಯ್, ನಾನು ನನ್ನ ಹೀರೋಗ I love you ಹೇಳ್ತಾ ಇದ್ದೀನಿ. I love you Ravi. ನೀನು ಹೇಳು ಮುಂದೇನು?
ವೇದಕ್ಕೆ ರಂಗಿಲ್ಲ, ಗಾದೆಗೆ ಪಾಪದ ಗಡಿಗೆ ಬಾಳೋದೇ.
I love you Ravi. So night ಊಟದ ಟೈಮು ಇಡ್ಲಿ ಚಟ್ನಿ, ಬಿಸಿ rice, paneer kadai. Okay, Sunday video ಈ ರೀತಿ ಇತ್ತು. ಸೊ ಲಕ್ಷ್ಮಿ ಮಿನಿ ಬ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Love you.